ಹುಬ್ಬಳ್ಳಿ ಸಿದ್ದಾರೂಢಜ್ಜನ್ ಜಾತ್ರೆ ಅಂದ್ರೆ ಎಲ್ಲಾರ್ಗು ಬಹಳ ಇಷ್ಟ. ವಿಶೇಷವಾಗಿ ಇದನ್ನ ಶಿವರಾತ್ರಿ ಒಳಗ ಆಚರಣೆ ಮಾಡ್ತಾರ. ಅದೇ ರೀತಿ ಇಲ್ಲಿ ರಥೋತ್ಸವವನ್ನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಡ್ತಾರ. ಬರ್ರಿ ಹಂಗಂದ್ರ ಇಲ್ಲಿ ನಡೀತಕ್ಕಂತ ಸಿದ್ದಾರೂಢಜ್ಜನ್ ಜಾತ್ರೆ ಮತ್ತ ರಥೋತ್ಸವವನ್ನ ನಾವ್ ನಿಮ್ಗ ತೋರಿಸ್ಕೊಡ್ತೀವಿ.
ತೇರ ನೆಳೆಯುವರು ಜಾತ್ರೆಯಲಿ, ಜ್ಯೋತಿರ್ಮಯ ಶಿವರಾತ್ರಿಯಲಿ. ತೇರ ನೆಳೆಯುವರು ಜಾತ್ರೆಯಲಿ, ಜ್ಯೋತಿರ್ಮಯ ಶಿವರಾತ್ರಿಯಲಿ. ಜಾತಿಯ ಅರಿಯದ ಪ್ರೀತಿಯಲಿ, ನೀತಿಯ ಮರೆಯದ ರೀತಿಯಲಿ.
ಶಿವರಾತ್ರಿ ಬಂದರೆ ಸಾಕು, ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರ ಅಜ್ಜರ ಜಾತ್ರೆ ಸಂಭ್ರಮ ಸಡಗರ. ಇಂದು ಸಿದ್ಧಾರೂಢರ ಜಾತ್ರೆ ನಿಮಿತ್ತ ಮಠದಲ್ಲಿ ಲಕ್ಷಾಂತರ ಜನರು ಆಗಮಿಸಿದ್ದು ವಿಶೇಷವಾಗಿತ್ತು. ಅಜ್ಜನ ದರ್ಶನಕ್ಕೆ ಬಂದಿರುವ ಜನರಿಗೆ ಸಂಘ ಸಂಸ್ಥೆಗಳು ಇಲ್ಲಿ ಹಣ್ಣು ಹಂಪಲು, ಅನ್ನದಾಸೋಹ, ಮಜ್ಜಿಗೆ ಹೀಗೆ ಹಲವಾರು ರೀತಿ ಸೇವೆಯನ್ನ ಭಕ್ತರು ಹಮ್ಮಿಕೊಂಡಿದ್ರು. ಅಷ್ಟೇ ಅಲ್ಲದೆ ಪ್ರತಿ ವರ್ಷ ಅಜ್ಜನ ಜಾತ್ರೆಗೆ ಬರುವ ಭಕ್ತರಿಗೆ ಹುಬ್ಬಳ್ಳಿಯ ಆಟೋ ಚಾಲಕರು ಮುಂಜಾನೆ ಹತ್ತರಿಂದ ಸಂಜೆ ಏಳು ಗಂಟೆವರೆಗೆ ಉಚಿತವಾಗಿ ಪ್ರಯಾಣದ ಸೇವೆಯನ್ನ ಕೂಡ ಹಮ್ಮಿಕೊಂಡಿದ್ದು ವಿಶೇಷವಾಗಿತ್ತು. ಜಾತ್ರೆಯಲ್ಲಿ ಸಂಜೆ ಸಿದ್ಧಾರೂಢ ರಥವನ್ನ ಭಕ್ತರು ಎಳೆದುಕೊಂಡು ಹೋಗುವುದು, ರಥಕ್ಕೆ ಉತ್ತತ್ತಿ ಹಾಗೂ ಹಣ್ಣುಗಳನ್ನ ಎಸೆಯುವುದು ನೋಡಲು ಪೂರ್ವ ಜನ್ಮದ ಪುಣ್ಯ ಅಂತಾರೆ ಇಲ್ಲಿಯ ಜನರು.
ಹರ ಹರ ಮಹದೇವ, ಗುರುವರ ನಂಬಿದವರ ಕಾವ. ಹರ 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 ಮಹದೇವ, ಗುರುವರ ನಂಬಿದವರ ಕಾವ. ಹರ ಗುರು ಈರ್ವರ ದರುಶನವೇವ ಶಿವರಾತ್ರಿಯ ರಥವೈಭವ. ತೇರ ನೆಳೆಯುವರು ಜಾತ್ರೆಯಲಿ, ಜ್ಯೋತಿರ್ಮಯ ಶಿವರಾತ್ರಿಯಲಿ.
ತೇರ ನೆಳೆಯುವರು ಜಾತ್ರೆಯಲಿ, ಜ್ಯೋತಿರ್ಮಯ ಶಿವರಾತ್ರಿಯಲಿ.
ಒಟ್ಟಾರೆಯಾಗಿ ಹುಬ್ಬಳ್ಳಿಯ ಸಿದ್ಧಾರೂಢ ಜಾತ್ರೆ ಬಹು ವಿಜೃಂಭಣೆಯಿಂದ ಜರುಗಿದ್ದು, ನೀವು ಕೂಡ ಶ್ರೀ ಸಿದ್ಧಾರೂಢ ಅಜ್ಜನ ಜಾತ್ರೆಗೆ ಬಂದು ಅಜ್ಜನ ದರ್ಶನ ಪಡೆದು ಪುನೀತರಾಗಬೇಕೆಂಬುದು ನಮ್ಮ ಕಳಕಳಿ. ವರದಿ ವಿಜಯಲಕ್ಷ್ಮಿ ಹರ್ಮಣ್ಣವರ್, UDAY TIMES, Hubballi.